ನಾನು ಸುಚೇಂದ್ರ ಪ್ರಸಾದ್ ಅವರನ್ನ ಮೊದಲನೇ ಸತಿ ಭೇಟಿಯಾಗಿದ್ದು ಕಲ್ಯಾಣಿ ಅಂತ ಒಂದು ಸೀರಿಯಲ್ನಲ್ಲಿ. ಆ ವೇಳೆಗೆ ಸುಚೇಂದ್ರ ಪ್ರಸಾದ್ ಬಹುಶಃ ಕಾನೂರ್ ಹೆಗ್ಗಡತಿ ಸುಬ್ಬಮ್ಮ ಅನ್ನೋ ಒಂದು ಸಿನಿಮಾದಲ್ಲಿ ಮಾಡಿದ್ರು ಅಂತ ಕಾಣುತ್ತೆ. ಆ ಸಿನಿಮಾದಲ್ಲಿ ಸುಚೇಂದ್ರ ಪ್ರಸಾದ್ ನೋಡಿನೇ ನಂಗೆ ತುಂಬ ಇಷ್ಟ ಆಗಿ ಹೋಗಿತ್ತು, ತುಂಬ ಒಳ್ಳೆ ನಟ ಅಂತ ಅನಿಸಿತ್ತು. ಆದರೆ ಅವನ ಜೊತೆನೇ ನಾನು ಕಲ್ಯಾಣಿ ಅನ್ನೋ ಒಂದು ಸೀರಿಯಲಲ್ಲಿ ಲಿಂಗದೇವರು ಅಂತ ನಿರ್ದೇಶಕರು, ಅವ್ರ ಜೊತೆನೇ ಆ ಧಾರಾವಾಹಿಲಿ ಮಾಡ್ಬೇಕಾಗಿ ಬಂದಾಗ ನನಗೊಂಥರ ಉದ್ವೇಗ ಮತ್ತೆ ಒಂದು ಭಯ ಎಲ್ಲ ಶುರುವಾಗೋಯ್ತು. ಯಾಕೆಂದ್ರೆ ಅಷ್ಟು ಒಳ್ಳೆ ನಟನ ನಾನು ಒಂಥರ ನೋಡಿರ್ಲಿಲ್ಲ ಇತ್ತೀಚಿನ ದಿನಗಳಲ್ಲಿ. ಅಂಥ ಒಳ್ಳೆ ನಟನ ಜೊತೆ ನಾನು ನಟಿಸೋವಂಥ ಒಂದು ಅವಕಾಶ ಸಿಕ್ಬಿಡ್ತಲ್ಲ ಅಂತ ನಂಗೆ ತುಂಬ ಖುಷಿಯಾಗಿ ಹೋಗಿತ್ತು. ಆಗ ಅಷ್ಟು ಏನು ನಾವು ಒಡನಾಟ ಹೆಚ್ಚಾಗಿರ್ಲಿಲ್ಲ. ನಾವು ಒಟ್ಟಿಗೆ ಸೀರಿಯಲಲ್ಲಿ ಮಾಡ್ತಿದ್ರು ಕೂಡ ಅವ್ರು ಸ್ವಲ್ಪ ಬಿಗು ಸ್ವಭಾವದಲ್ಲೇ ಇರ್ತಿದ್ರು ಅಂತ ನನಗೆ ಅನ್ನಿಸ್ತಾ ಇತ್ತು. ಆದರೆ ಆಮೇಲೆ ಹೋಗ್ತಾ ಹೋಗ್ತಾ ಅವ್ರು ಆ ಥರದ್ದಲ್ಲ, ಆ ಥರದ ವ್ಯಕ್ತಿ ಅಲ್ಲ ಅನ್ನೋದು ಅನುಭವಕ್ಕೆ ಬರ್ತಾ ಹೋಯ್ತು. ಅದಾದ್ಮೇಲೆ ನಾವು ಒಂದು ಮೌನರಾಗ ಅಂತ ಪಿ ಶೇಷಾದ್ರಿ ಅವ್ರದ್ದು ಒಂದು ಸೀರಿಯಲ್ ಮಾಡಿದ್ವಿ ಇ ಟಿ ವಿ ಕನ್ನಡಗೆ. ಅಲ್ಲಿ ಕೂಡ ನಾನು ತಾಯಿ ಮಗ, ನಾನು ತಾಯಿ, ಸುಚೇಂದ್ರ ಪ್ರಸಾದ್ ಮಗನ ರೋಲು. ಇಲ್ಲಿ ನಮ್ಮ ಬಾಂಧವ್ಯ ಹೆಚ್ಚು ಮುಂದುವರಿತು, ತುಂಬ ಚೆನ್ನಾಗಿತ್ತು ಅಂತ ನನಗೆ ಆಮೇಲೆ ಅನ್ಸಕ್ಕೆ ಶುರುವಾಯಿತು. ಅಂದರೆ ನಾವು ನಿಜವಾಗ್ಲೂ ತಾಯಿ ಮಗನ ಥರನೇ ಇರ್ತಿದ್ವಿ. ಇಲ್ಲಿ ಅವರ ಬಿಗು ಸ್ವಭಾವ ಎಲ್ಲ ಕಡಿಮೆ ಆಗಿ ಹೋಗಿತ್ತು. ಅವ್ರಿಗೂ ಬಹುಶಃ ಅದು ಹೊಸದೇನೋ, ಧಾರಾವಾಹಿ ಕ್ಷೇತ್ರ ಅವಾಗ ಹೊಸದೇನೋ ಕಲ್ಯಾಣಿ ಟೈಮಲ್ಲಿ. ಬಟ್ ಮೌನರಾಗ ಶುರುವಾಗೋ ಹೊತ್ತಿಗೆ ಅದೆಲ್ಲ ಹೊಟ್ಟೋಗಿತ್ತು. ಆಮೇಲೆ ನಮ್ಮಲ್ಲಿ ತುಂಬ ಒಳ್ಳೆ ತಾಯಿ ಮಗನ ಸಂಬಂಧ ಹೇಗಿರುತ್ತೋ ಹಾಗೆ ಇರ್ತಿತ್ತು, ಕತೆ ಕೂಡ ಹಾಗೆ ಇತ್ತು. ನಮಗೆ ಒಂದು ಬೆಸಿಗೆ ಶುರುವಾಗಕ್ಕೆ ತುಂಬ ಅನುಕೂಲವಾಗಿತ್ತು. ಮತ್ತು ಅಲ್ಲಿ ಒಂದು ಕೃತ್ರಿಮತೆನೇ ಇರಲಿಲ್ಲ, ಅಷ್ಟ್ರ ಮಟ್ಟಿಗೆ ನಮ್ಮ ಸ್ನೇಹ ಇರ್ತಿತ್ತು. ಅವರು ಕೂಡ ಎಲ್ಲದಕ್ಕಿಂತ ಮುಖ್ಯವಾಗಿ ತುಂಬ ಒಳ್ಳೆ ಮನುಷ್ಯ, ಸಹೃದಯಿ, ಒಬ್ಬರ ಕಷ್ಟಕ್ಕೆ ಸ್ಪಂದಿಸೋ ಅಂಥ ವ್ಯಕ್ತಿ ಸುಚೇಂದ್ರ ಪ್ರಸಾದ್ ಅಂತ ಹೇಳಿದ್ರೆ ನಾ ಉತ್ಪ್ರೇಕ್ಷೆ ಅಂತ ಆಗಲ್ಲ. ತುಂಬ ಒಳ್ಳೆ ಮನುಷ್ಯ. ಆಮೇಲೆ ನಾನು ಎಷ್ಟೋ ಸತಿ ನನ್ನ ನಟನೆಯನ್ನು ಕೂಡ ತಿದ್ದಿದ್ದಿದೆ ಸುಚೇಂದ್ರ ಪ್ರಸಾದ್. ನಂಗೆ ಇವಾಗ ನೀವು ಮಾತಾಡ್ತಿರುವಾಗ ಸುಚೇಂದ್ರ ಪ್ರಸಾದನನ್ನ ಬಹುವಚನದಲ್ಲಿ ಹೇಳಕ್ಕೆ ಬರ್ತಾ ಇಲ್ಲ, ನನಗೆ ಏಕವಚನದಲ್ಲೇ ಮಾತಾಡಿಸ್ಬೇಕು ಅಂತ ಅನ್ನಿಸ್ತಿದೆ. ಆ ಆ ಮಟ್ಟದ ಒಂದು ನಮ್ಮ ಗೆಳೆತನ ಅಥವಾ ಬಾಂಧವ್ಯ. ಆಮೇಲೆ ಮತ್ತೆ ಆತನ ಒಂದು ಕಾರ್ಯಕ್ಷಮತೆ, ಏನಾದರೂ ಒಂದು ಕೆಲಸ ಮಾಡಬೇಕು ಅಂತಂದ್ರೆ ಅದರಲ್ಲಿ ತನ್ನನ್ನು ತಾನು ಪೂರ್ತಿ ತೊಡಗಿಸ್ಕೋತಾ ಇದ್ದ.
ಮತ್ತು ಪಾತ್ರ ಚಿಕ್ಕದಿರಲಿ ದೊಡ್ಡದಿರಲಿ, ಅದಕ್ಕೆ ಪೂರ್ತಿ ತನ್ನನ್ನು ತಾನು ಅರ್ಪಿಸ್ಕೊಳ್ಳೋ ಒಂದು ಮನೋಭಾವ ಇದೆಯಲ್ಲ, ಅದು ತುಂಬ ಎಲ್ಲರೂ ಕಲಿಬೇಕಾದಂಥದ್ದು. ನನಗೆ ಈ ಪಾತ್ರ ಚಿಕ್ಕದಾಯಿತು, ನಾನು ಮಾಡೋದಿಲ್ಲ, ನನಗೆ ಹಾಕಿದ್ದು ಅನ್ನೋ ಒಂದು ಉಡಾಫೆ ಮನೋಭಾವ ಯಾವತ್ತೂ ಇಲ್ಲ. ಯಾವುದೇ ಪಾತ್ರ ಮಾಡಬೇಕಾದ್ರೂ ಆ ಪಾತ್ರದೊಳಗಡೆ ಹೋಗಿ ಮಾಡೋ ಅಂಥ ಗುಣ ನಮ್ಮ ಸುಚೀಂದ್ರನಲ್ಲಿದೆ ಅಂತ ನಾನು ಹೇಳ್ಬೋದು. ಆಮೇಲೆ ಬರೀ ಆ್ಯಕ್ಟಿಂಗ್ ಅಂತಾನೇ ಅಲ್ಲ, ಒಂದು ಏನಾದರೂ ಅವರೇ ಇವಾಗ ಪ್ರೊಡಕ್ಷನ್ ಹೌಸ್ ಶುರು ಮಾಡ್ಕೊಂಡಿದ್ದಾರೆ, ಅವರ ಪ್ರೊಡಕ್ಷನಲ್ಲಿ ಕೂಡ ನಾನು ಕೆಲಸ ಮಾಡಿದ್ದೀನಿ. ಪ್ರಪಾತ ಅನ್ನೋ ಒಂದು ಒಂದು ಟೆಲಿಫಿಲ್ಮ್ ಮಾಡಿದ್ರು ಅವರು, ಅದರೊಳಗೆ ನಾನು ಒಂದು ಪಾತ್ರ ಮಾಡಿದ್ದೆ. ಅವ್ರ ಜೊತೆ ಕೆಲಸ ಮಾಡುವಾಗ ಎಷ್ಟು ಖುಷಿ ಆಗ್ತಿತ್ತು ಅಂತಂದರೆ, ನಮ್ಮ ಸ್ವಂತ ಕಷ್ಟಗಳೆಲ್ಲ ಮರ್ತು ಹೋಗ್ತಾ ಇತ್ತು. ಬೇರೆ ಎಲ್ಲೆಲ್ಲೋ ಹೊರಗಡೆ ಔಟ್ಡೋರ್ ಶೂಟಿಂಗಿಗೆ ಹೋಗ್ತಾ ಇದ್ವಿ. ಆಗ ಬೇರೆ ಬೇರೆ ಕಷ್ಟಗಳಿರ್ತಾ ಇತ್ತು, ಊಟದ ವಿಷಯಕ್ಕೆ ಆಗಲಿ, ಉಳ್ಕೊಳ್ಳೋ ವಿಷಯಕ್ಕೆ ಆಗಲಿ, ಏನೋ ಒಂದು ಕಷ್ಟಗಳಾಗ್ತಾ ಇತ್ತು. ಆದರೆ ಆ ಕೆಲಸದ ವೈಖರಿಗೆ ಅದನ್ನೆಲ್ಲ ಮರ್ತು ಬಿಟ್ಟು ಆ ವ್ಯಕ್ತಿ ಜೊತೆ ನಾವು ಸೇರ್ಕೊಂಡು ಕೆಲಸ ಮಾಡಿಬಿಡ್ಬೇಕು, ನಾವು ಹಾಗೆ ತೊಡಗಿಸ್ಕೋಬೇಕು ಅಂತ ಒಂದು ನಮ್ಮನ್ನು ಉಮೇದಿಗೆ ಹಚ್ತಾ ಇರೋವಂಥ ವ್ಯಕ್ತಿತ್ವ ಸುಚೀಂದ್ರಂದು. ಆಮೇಲೆ ಯಾವುದೇ ಒಂದು ವಿಷಯನ ತಗೊಂಡ್ರು ಅದನ್ನ ಸಂತೆ ಹೊತ್ತಿಗೆ ಮೂರು ಮೊಳ ನೇಯ್ದ ಅನ್ನೋ ಥರದ ಸ್ವಭಾವ ಅಲ್ಲ. ಒಂದು ವಿಷಯನ ಕೂಲಂಕುಷವಾಗಿ ಅರ್ಥ ಮಾಡಿಕೊಂಡು ಓದಿ ಅದರ ಪ್ರತಿಯೊಂದು ಆಯಾಮನೂ ಕಂಡು ಹಿಡ್ಕೊಂಡು ಆಮೇಲೆ ಆ ಕೆಲ್ಸಕ್ಕೆ ತೊಡಗೋದು. ಮತ್ತೆ ಒಂದು ಕೆಲಸದಲ್ಲಿ ಪರಿಪಕ್ವತೆ ಬೇಕು ಅಂತ ಯಾವುದೇ ಕಾರಣಕ್ಕೂ ಹೊಂದಾಣಿಕೆ ಮಾಡೋ ಸ್ವಭಾವನೇ ಇಲ್ಲ. ಅದು ಬರಲೇಬೇಕು ಅಂದ್ರೆ ಬರಲೇಬೇಕು. ಆಮೇಲೆ ಅವ್ರ ಜೊತೆನೆ ಕೊಳದ ಮಠ ಸ್ವಾಮಿಗಳ ಬಗ್ಗೆ ಒಂದು ಕಿರುಚಿತ್ರ ಮಾಡಿತ್ತು, ಅದರೊಳಗೂ ನಾನು ಮಾಡಿದ್ದೆ. ಆಮೇಲೆ ಸುಬ್ಬಣ್ಣ ಅಂತ ಒಂದು ಪಿ ಶೇಷಾದ್ರಿ ಅವ್ರದ್ದು ಹದಿಮೂರು ಕಂತಿನ ಧಾರಾವಾಹಿ ದೂರದರ್ಶನ ಚಂದನಕ್ಕೋಸ್ಕರ ಮಾಡಿದ್ದು, ಅದರೊಳಗೂ ನಾನು ತಾಯಿ ಮಗ. ಒಂದು ನಿಜವಾಗ್ಲೂ ಇದು ಹೇಗಾಗ್ಬಿಡ್ತು ಅಂದ್ರೆ, ನಮಗೆ ನಾವು ಪ್ರತಿದಿನ ನೋಡ್ತೀವೋ ಬಿಡ್ತೀವೋ, ಎಷ್ಟೋ ದಿನಗಳ ಮೇಲೆ ಕೂಡ ನೋಡಿದ್ರು ಅಥವಾ ಧ್ವನಿ ಕೇಳಿದ್ರು ಕೂಡ ನಮ್ಮಲ್ಲಿ ಆ ಒಂದು ಮಮತೆ ಮಮಕಾರ ಇಬ್ಬರಲ್ಲೂ ಬಂದ್ಬಿಡ್ತಾ ಇತ್ತು. ಅದು ನಿಜವಾಗ್ಲೂ ಅನನ್ಯ ಅಂತ ನನಗನ್ಸುತ್ತೆ, ತುಂಬಾನೇ ಖುಷಿ ಆಗುತ್ತೆ. ಆಮೇಲೆ ಆತ ಒಂದು ಭಾಷೆ ಬಗ್ಗೆ ಇರೋ ಒಂದು ವ್ಯಾಮೋಹ ನಿಜವಾಗ್ಲೂ ಹೇಳಬೇಕು ಅಂದ್ರೆ, ಈಗ ನಾನು ಮಾತಾಡೋವಾಗಲೇ ಎಷ್ಟೊಂದು ಆಂಗ್ಲ ಪದಗಳನ್ನು ಬಳಸ್ದೆ, ಸುಚೀಂದ್ರ ಮಾತಾಡೋದು ಕೇಳಬೇಕು. ಒಂದೇ ಒಂದು ಕನ್ನಡ ಪದ ಹುಡು ಇಂಗ್ಲೀಷ್ ಪದ ಹುಡುಕಿದ್ರೂ ಸಿಗೋದಿಲ್ಲ, ಅಷ್ಟು ಏನು ಕರಾರುವಾಕ್ಕಾಗಿ ಅಚ್ಚುಕಟ್ಟಾಗಿ ಬರೀ ಕನ್ನಡದಲ್ಲೇ ಮಾತಾಡ್ತಾನೆ. ಮೂಲತಃ ಅವರು ಹಿಂದಿಯವನು ಅಂತ ಕಾಣುತ್ತೆ. ನನಗೆ ಹಾಗೆ ನೆನಪು, ಅವನು ಹೇಳ್ತಾ ಇದ್ದಿದ್ದು ನೆನಪು. ಆ ಕರ್ನಾಟಕದಲ್ಲಿ ತುಂಬ ವರ್ಷಗಳ ಹಿಂದೆನೇ ಅವರ ಹಿರೀಕರು ಬಂದು ನೆಲೆಸಿ ಇಲ್ಲಿ ಕನ್ನಡ ಕಲಿತು ಈ ಮಟ್ಟಕ್ಕೆ ಕನ್ನಡನ ಸುಚೀಂದ್ರ ಮಾತಾಡೋದು ಕೇಳ್ಬಿಟ್ರೆ ನಿಜವಾಗ್ಲೂ ಕನ್ನಡದಲ್ಲಿ ಪ್ರಕಾಂಡ ಪಂಡಿತರು ಅಂತ ಅನಿಸ್ಕೊಂಡಿರೋರೆಲ್ಲ ನಾಚ್ಕೊಂಡು ತಲೆ ತಗ್ಗಿಸ್ಬೇಕು. ಆ ಮಟ್ಟದ ಅಭಿಮಾನ, ಭಾಷಾಭಿಮಾನ ಸುಚೀಂದ್ರಂದು. ಇದು ನಿಜವಾಗ್ಲೂ ಖುಷಿ ಕೊಡುತ್ತೆ. ಏನೋ ನವೆಂಬರ್ ಫಸ್ಟ್ ಬಂದಾಗ ರಾಜ್ಯೋತ್ಸವ ಅಂತ ಹೇಳ್ಕೊಂಡು ಕನ್ನಡ ಕನ್ನಡ ಅಂತ ಅವತ್ತೊಂದಿನ ಎಲ್ಲ ಕಡೆನೂ ಮಾತಾಡ್ಬಿಡ್ತಾರೆ. ಒಂಥರ ಕಾಂಪಿಟೇಷನ್ಗಳಿಡ್ತಾರೆ, ಕನ್ನಡದಲ್ಲಿ ಮಾತಾಡಬೇಕು, ಒಂದು ಆಂಗ್ಲ ಪದ ಕೂಡ ಬಳಸಬಾರ್ದು ಅಂತ ಅವ್ರಿಗೆ ಬಹುಮಾನ ಅಂತ ಹೇಳ್ಬಿಟ್ಟೆಲ್ಲ ಇಡ್ತಾರೆ. ಆದರೆ ಸುಚೇಂದ್ರ ಜೊತೆ ಕನ್ನಡದಲ್ಲಿ ಮಾತಾಡುವಾಗ ತುಂಬ ಎಚ್ಚರವಾಗಿರ್ಬೇಕು. ಯಾಕೆಂದ್ರೆ ಅವನು ಒಂದೇ ಒಂದು ಆಂಗ್ಲ ಪದನೂ ಬಳಕೆನೇ ಮಾಡೋದಿಲ್ಲ. ಆ್ಯಕ್ಚುಲಿ ಅವನ ಜೊತೆ ಮಾತಾಡುವಾಗ ನಾನು ಆಲ್ಮೋಸ್ಟ್ ಎಷ್ಟೊಂದು ಇಂಗ್ಲೀಷ್ ಬರ್ತಾ ಇದೆ, ಬಹುತೇಕ ನಾನು ಕನ್ನಡದಲ್ಲಿ ಮಾತಾಡ್ತೀನಿ. ಆದ್ರೆ ಅವನ ಜೊತೆ ಮಾತಾಡುವಾಗ ವಿಶೇಷವಾಗಿ ಎಚ್ಚರ ವಹಿಸ್ಬೇಕು. ಯಾಕೆಂದ್ರೆ ಅವನು ಅಷ್ಟು ಅದ್ರ ಬಗ್ಗೆ ಪ್ರಜ್ಞಾಪೂರ್ವಕವಾಗಿ ಕನ್ನಡದಲ್ಲಿ ಮಾತಾಡ್ತಾ ಇರ್ತಾನೆ. ಇದೊಂದು ನನಗೆ ತುಂಬ ಇಷ್ಟವಾದ ಗುಣ ಅವನಲ್ಲಿ. ಆಮೇಲೆ ಹಿಂದೆ ಹೇಳ್ದಾಗೆ ಅವನು ಸಹಾಯ ಹಸ್ತ ಚಾಚೋದ್ರಲ್ಲಿ ಮೊದಲು ಯಾರೇನ ಕಷ್ಟ ಆಗ್ತಾಯಿದ್ರು ಏನು ಯಾರಾದರೂ ಮಾಡಲಿ ಅಂತ ಕಾಯೋ ಸ್ವಭಾವದಲ್ಲ ಅವನು. ತಾನೇ ಹೋಗ್ಬಿಟ್ಟು ಮ ತಂದೆ ಮೊದಲು ಸಹಾಯ ಹಸ್ತ ಚಾಚ್ತಾನೆ. ಈ ಗುಣ ತುಂಬ ಜನದಲ್ಲಿ ಇರೋದಿಲ್ಲ. ಎಲ್ಲರೂ ಒಂದು ಸಂದರ್ಭದಲ್ಲಿ ನುಣುಚ್ಕೊಳ್ಳೋಕೆ ಪ್ರಯತ್ನ ಪಡ್ತಾರೆ, ಆದರೂ ಸುಚೀಂದ್ರ ಹಾಗಲ್ಲ. ಎಲ್ಲದನ್ನು ತನ್ನದೇ ಹಕ್ ಬಾಧ್ಯತೆ ಅನ್ನೋ ಒಂದು ಥರದಲ್ಲಿ ಅವನು ತೊಡಗಿಸ್ಕೋತಾನೆ. ಇದು ತುಂಬ ಖುಷಿಯಾಗುತ್ತೆ. ಈ ಸ್ವಭಾವ ಒಂಥರ ಏನು ಎಲ್ಲರೂ ಅದನ್ನು ಅನುಕರಿಸ್ಬೇಕಾದಂಥ ಸ್ವಭಾವ. ಮತ್ತು ಧೈರ್ಯವಂತ, ವಿಪರೀತ ಧೈರ್ಯವಂತ. ಒಂಥರ ಯಾರ ಹಂಗಿಗೂ ಒಳಪಟ್ಟಿಲ್ಲ. ತಾನು ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದಾನೋ ಅದನ್ನು ಸಾಧಿಸೇ ತೀರ್ತಾನೆ. ಇವ್ರಿಗೆ ಅವರ ಕೈಕಾಲು ಹಿಡಿಬೇಕು, ಇವ್ರ ಕೈಕಾಲು ಹಿಡಿಬೇಕು, ಅಯ್ಯೋ ನಂಗೆ ಯಾಕಪ್ಪ ಅನ್ನೋದಲ್ಲ, ಹೇಗೋ ಮಾಡಿ ಆ ಕೆಲಸನ ಸಾಧಿಸ್ತಾನೆ. ಆ ಛಲ ಅಂದರೆ ಒಳ್ಳೆ ಕೆಲಸ ಮಾಡೋದ್ರೊಳಗೆ ಅವನಿಗಿರೋ ಛಲ ಯಾರಿಗೂ ಬರಲ್ಲ, ಬರಬೇಕು, ಬಂದರೆ ಒಳ್ಳೆಯದು. ಇದು ತುಂಬ ಒಳ್ಳೆ ಗುಣ ಅಂತ ನನಗನ್ಸುತ್ತೆ. ಮತ್ತು ಇನ್ನೇನು ಹೇಳೋದು, ಬಹುಶಃ ಅವನ ಬಗ್ಗೆ ಯಾರು ಹೇಳಿ ಯಾರು ಅವನ ಬಗ್ಗೆ ಮಾತಾಡಿ ಅಂತ ಕೇಳಿದ್ರು ಇದೇ ಮಾತುಗಳನ್ನೇ ಹೇಳ್ತಾರೆ ಅಂತ ನನ್ನ ನಂಬಿಕೆ. ಯಾಕೆಂದ್ರೆ ಇದನ್ನ ಬಿಟ್ಟು ಬೇರೆ ಏನೂ ಹೇಳಕ್ ಸಾಧ್ಯನೇ ಇಲ್ಲ. ಆದರೆ ಅವನಿಗೆ ಒಂದು ವಿಷಯ, ಅವನು ಕೆಲಸದಲ್ಲಿ ಅನಾದರ ತೋರಿಸಿದ್ರೆ ಮಾತ್ರ ಅವನಷ್ಟು ಕೋಪಿಷ್ಟ ಯಾರೂ ಇಲ್ಲ ಅಂತ ನಾನು ಅನ್ಕೋತೀನಿ. ಕೋಪಿಷ್ಟ ಅಂತಂದ್ರೆ ಹಾರಾಡೋದು ಕೂಗಾಡೋದು ಅಲ್ಲ, ತನ್ನ ಅಸಮಾಧಾನನ ಹೇಗೋ ಒಂಥರ ಪ್ರಕಟಪಡಿಸ್ಕೋತಾನೆ. ಅದರಿಂದ ಬೇರೆಯವ್ರಿಗೆ ಒಂದು ಅಪರಾಧಿ ಪ್ರಜ್ಞೆ ಕಾಡಬೇಕು. ಓಹೋ, ನಾನು ಹೀಗೆ ಮಾಡಿದ್ದಕ್ಕೆ ಹೀಗಾಗಿದೆ, ಪ್ರತಿಕ್ರಿಯೆ ಸುಚೀಂದ್ರಂದು ಹೀಗಿದೆ ಅಂತ ಅವ್ರಿಗಾಗೆ ಅನಿಸಿ ತಿದ್ಕೋಬೇಕು. ಆ ಮಟ್ಟದ ಥರ ಎಲ್ಲರನ್ನೂ ಒಂದು ಕೆಲಸದಲ್ಲಿ ತೊಡಗಿಸ್ಕೊಳ್ಳೋ ಈ ಗುಣ ನನಗೆ ತುಂಬ ಇಷ್ಟ ಆಗುತ್ತೆ. ಅವನ ಜೊತೆ ಹೆಚ್ಚೆಚ್ಚು ಕೆಲಸ ಮಾಡಬೇಕು ಅಂತ ನನಗಾಸೆ. ಆದರೆ ಈ ಕೆಲವು ದಿನಗಳಿಂದ ಅದು ಸಾಧ್ಯ ಆಗ್ತಾ ಇಲ್ಲ. ನೋಡೋಣ.